ಜುಲೈ ಎರಡು ಸಾವಿರದ ಇಪ್ಪತ್ತೈದರ ಅಮಾವಾಸ್ಯೆ ನಾಳೆನ ನಾಡಿದ್ದ? ಎಲ್ಲರಿಗೂ ಕೂಡ ಒಂದು ಡೌಟ್ ಇದೆ. ಈ ತಿಂಗಳಿನ ಅಮಾವಾಸ್ಯೆಯು ಇಪ್ಪತ್ತ್ಮೂರರಿಂದ ಪ್ರಾರಂಭವಾಗುವುದರಿಂದ ಇಪ್ಪತ್ನಾಲ್ಕಕ್ಕೆ ಅಮಾವಾಸ್ಯೆ ಆಗುತ್ತಾ ಅಥವಾ ಇಪ್ಪತ್ತ್ಮೂರರಂದು ಅಮಾವಾಸ್ಯೆ ಮಾಡಲಾಗುತ್ತಾ ಅಂತ ತುಂಬ ಜನರಿಗೆ ಒಂದು ಡೌಟ್ ಅನ್ನುವಂಥದ್ದು ಇದ್ದೇ ಇರುತ್ತೆ. ಸದ್ಯ ಕ್ಯಾಲೆಂಡ್ರಲ್ಲೂ ಕೊಟ್ಟೆ ಕೊಟ್ಟಿರ್ತಾರೆ. ಅದರಂತೆ ಇವಾಗ ಇಪ್ಪತ್ತ್ಮೂರರಂದು ಮಧ್ಯರಾತ್ರಿಯಿಂದ ಅಮಾವಾಸ್ಯೆಯು ಪ್ರಾರಂಭವಾಗುತ್ತದೆ. ಸಮಯ ಬಂದ್ಬಿಟ್ಟು ಏಳು ಇಪ್ಪತ್ತೆಂಟಕ್ಕೆ ಮಧ್ಯರಾತ್ರಿಯಿಂದಲೇ ಅಮಾವಾಸ್ಯೆ ಅನ್ನುವಂಥದ್ದು ಪ್ರಾರಂಭವಾಗುವುದರಿಂದ ಮತ್ತೆ ಮರುದಿವಸ ಇಪ್ಪತ್ನಾಲ್ಕಕ್ಕೆ ಮಧ್ಯರಾತ್ರಿ ಏಳು ಇಪ್ಪತ್ತೆಂಟಕ್ಕೆ ಈ ಒಂದು ಅಮಾವಾಸ್ಯೆಯು ಮುಕ್ತಾಯಗೊಳ್ಳುವುದರಿಂದ ಈ ಒಂದು ಅಮಾವಾಸ್ಯೆಯನ್ನು ಇಪ್ಪತ್ತ್ಮೂರನೇ ತಾರೀಕು ಆಚರಣೆ ಮಾಡ್ತಾರಾ ಅಥವಾ ಇಪ್ಪತ್ನಾಲ್ಕನೇ ತಾರೀಕು ಆಚರಣೆ ಮಾಡ್ತಾರಾ ಅಂತ ಎಲ್ಲರಿಗೂ ಒಂದು ಗೊಂದಲ ಇದ್ದೇ ಇರುತ್ತೆ. ಆದರೆ ಸದ್ಯಕ್ಕೆ ತಿಳಿದು ಬಂದಿರೋ ಮಾಹಿತಿ ಪ್ರಕಾರ ಈ ಒಂದು ಅಮಾವಾಸ್ಯೆಯನ್ನು ಜುಲೈ ಇಪ್ಪತ್ನಾಲ್ಕರಂದು ಅಮಾವಾಸ್ಯೆಯನ್ನು ಆಚರಣೆ ಮಾಡಲಾಗ್ತದೆ. ಈ ಒಂದು ಅಮಾವಾಸ್ಯೆಯನ್ನು ಇಪ್ಪತ್ನಾಲ್ಕರಂದೇ ಈ ಒಂದು ಅಮಾವಾಸ್ಯೆಯನ್ನು ಪರಿಗಣಿಸಲಾಗ್ತದೆ. ಅವತ್ತು ಹೋಳಿಗೆ ಇನ್ನಿತರ ಸಿಹಿ ತಿಂಡಿಗಳನ್ನು ಮಾಡುವ ಮುಖಾಂತರ, ದೇವರಿಗೆ ನೈವೇದ್ಯವನ್ನು ಹಿಡಿಯುವ ಮುಖಾಂತರ ಎಲ್ಲರಿಗೂ ಕೂಡ ಅಮಾವಾಸ್ಯೆ ಅನ್ನುವಂಥದ್ದು ಆಚರಣೆಯನ್ನು ಮಾಡ್ಬೋದಾಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಒಂದು ವಿಡಿಯೋನ ಶೇರ್ ಮಾಡಿ. ಹೊಸದಾಗಿ ಪೇಜ್ಗೆ ನೋಡ್ತಾ ಇದ್ದರೆ ಇವಾಗಲೇ ಪೇಜನ್ನ ಫಾಲೋ ಮಾಡಿ. ಯೂಟ್ಯೂಬಲ್ಲಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.